ಅಭಿಮಾನಿ ಕನ್ನಡ ಮನ್ಸುಗಳಿಗೆ ನಮಸ್ಕಾರ. ಬಹಳ ಖುಷಿ ಆಗುತ್ತೆ. ಆ್ಯಂಡ್ ನಾವು ಹೊಯ್ಸಳ ಶೂಟಿಂಗ್ ಮಾಡೋ ಒಂದು I think first schedule second schedule ಗೊತ್ತಿಲ್ಲ, ನೆನಪಿಲ್ಲ. ಬಟ್ ಅದನ್ನು ಅವಾಗ ಒಂದು ಮಸ್ತ್ ಕತೆ ಕೇಳಿನಿ, ಭಾಳ ಮಜಾ ಐತಿ ಅಂತ ಹೇಳಿದ, ಮಾಡ್ತೀನಿ ನಾನು ಸಿನಿಮಾ ಅಂತ. ತುಂಬ ಬ್ಯಾಲೆನ್ಸ್ಡ್ ವ್ಯಕ್ತಿತ್ವ, ಅಷ್ಟು ಎಕ್ಸೈಟ್ ಆಗಿ ಈ ಸಿನಿಮಾ ಬಗ್ಗೆ ಮಾತಾಡಿದ್ದೆ. ಅವತ್ತಿಂದ ಎಕ್ಸೈಟ್ಮೆಂಟ್ ಇತ್ತು. ಆಮೇಲೆ ಕ್ಷೇತ್ರಪತಿ ಪಿಕ್ಚರ್ದು ಒಂದು ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಬಸ್ರೂರೊಳಗೆ ನಡೆಯಕತ್ತಾಗ ರವಿ ಬಸ್ರೂರ್ ಅವ್ರು ಹೇಳಿದ್ರು, ಸಖತ್ತಾಗಿ ಬಂದಿದೆ ನವೀನ್ ಅಂತ ಅಂದ್ಬಿಟ್ಟು. ಸೊ ಅವತ್ತಿಂದನೂ ಎಕ್ಸೈಟ್ಮೆಂಟ್ ಇತ್ತು. ಅದಾದ ನಂತರ ಬಂದಿರುವಂಥ ಪ್ರತಿ ಸ್ಯಾಂಪಲ್ಗಳು, ಅಂದರೆ ಫಸ್ಟ್ ಲುಕ್ಕಿಂದ ಹಿಡಿದು ಟೀಸರಿಂದ ಹಿಡಿದು ಟ್ರೈಲರ್, ಮೊನ್ನೆ ಬಿಟ್ಟಂಥ ಟ್ರೈಲರ್ವರೆಗೂ, ಹಾಡುಗಳವರೆಗೂ ಎಲ್ಲಾನು ಎಕ್ಸೈಟ್ಮೆಂಟ್ನ ಜಾಸ್ತಿ ಮಾಡ್ಕೋತಾ ಬಂದೈತಿ, ಕ್ಯೂರಿಯಾಸಿಟಿನ ಹೆಚ್ಚಿಸ್ಕೋತಾ ಬಂದೈತಿ. ಸೊ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋ ಒಂದು ಭರವಸೆ ಖಂಡಿತವಾಗ್ಲೂ ನನಗಿದೆ. ಆ್ಯಂಡ್ ಇಲ್ಲಿ ನಡೆದಿರುವಂಥ ನನ್ನ ಕುಟುಂಬದ ಸ್ನೇಹಿತರಿಗೆ, ಹಿರಿಯ ಸ್ನೇಹಿತರಿಗೆ ನಮಸ್ಕಾರ. ಆ್ಯಂಡ್ ಸತ್ಯ ಸರ್ ನಮಸ್ತೆ. ಅಣ್ಣವ್ರ ಕಾಲದಿಂದನೂ ಕನ್ನಡ ನೆಲ, ಕನ್ನಡ ಮಣ್ಣಿನ ಮಕ್ಕಳು ಒಳ್ಳೆ ಸಿನಿಮಾ ಅಂತ ಬಂದಾಗ ಯಾರೇ ಬಂದಾಗ್ಲೂ ಕೂಡ ನಮ್ಮವರು ಅಂತ ಅಪ್ಕೊಂಡಿದ್ದಾರೆ, ನಿಮ್ಮನ್ನು ಕೂಡ ಅಪ್ಕೋತಾರೆ. ಅಂಡ್ ನಾನಲ್ಲಿ ಕೂತಾಗ ಅಮೃತ ಅವ್ರ ಜೊತೆಗೆ ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಜರ್ನಿ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಇಲ್ಲಿ ನಾವು daali ಅವ್ರನ್ನ ಎಷ್ಟು ಪ್ರೀತಿಸ್ತೀವಿ, ಹಾಗೆ ನಿಮ್ಮನ್ನೆಲ್ಲ ಹಂಗೆ ಪ್ರೀತಿಸಿದ್ದಾರೆ, ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ದಾರೆ. ಈಗ ಇಲ್ಲಿವರೆಗೂ ನೀವು ಎಷ್ಟು ಹತ್ತಿರವಾಗಿದ್ರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನು ಮುಂದೆ ತುಂಬಾ ಹತ್ತಿರ ಆಗ್ತಾರೆ ಕನ್ನಡದವ್ರಿಗೆ, ಕನ್ನಡದವರೇ ಆಗ್ತೀರಾ ನೀವು. ನಿಮ್ಗೆ ಆಲ್ the best. ಇನ್ನು daali ಬಗ್ಗೆ ಏನ್ ಹೇಳೋದು, ಸೀನಿಯರ್ ಅಂತ ಹೇಳ, ಇಲ್ಲ ವೆಲ್ ವಿಷರ್ ಅಂತ ಹೇಳ, ಇಲ್ಲ ಗೆಳೆಯ ಅಲ್ಲ, ಇಲ್ಲ ಎಲ್ಲ ಸೇರಿ ನನ್ನ ಪ್ರೀತಿಯ ಸಹೋದರ ಅಂತ ಹೇಳ್ತೀನಿ. ಸ್ನೇಹಿತನ ಜಾಗ ಕೊಟ್ಟಿದ್ದೇನೆ, ಬಟ್ ಮನ್ಸೊಳಗ್ ನನಗೆ ನಮ್ಮ ಅಣ್ಣನ ತರ. ಒಬ್ಬ ನಟ, ಸ್ಟಾರ್ ನಟ ಆಗುವುದು ಬಹಳ ಕಷ್ಟದ ಹಾದಿ ಇರ್ತೈತಿ. ಬಹುಶಃ daali ಆತನ ಒಂದು ಜರ್ನಿನ ಆತನೇ ಯಾರಿಗೂ ಬಯಸುವುದಿಲ್ಲ ಹಿಂಗ್ ಬರ್ಲಿ ಅಂತ, ಯಾಕಂದ್ರೆ ಅಷ್ಟು ಕಷ್ಟದ ಹಾದಿ. ಮೊದಲೇ ಸಿನಿಮಾ ಬಂದಾಗ ಆ ಪರಿಚಯ ಇರ್ಲಿಲ್ಲ, ದೂರದಿಂದನೇ ಎಷ್ಟು ಚಂದ ಅದಾರಲ್ಲ ಇವರು, ಎಷ್ಟು ಚಲೋತ್ನಾಗ ಆಕ್ಟಿಂಗ್ ಮಾಡ್ತಾರಲ್ಲ ಇವರು, is the future of KFI, ಇವ್ರು ಚಲೋ ಆಕೈತಿ ಅಂತ ನಮ್ಗೆ ಆಕ್ಟಿಂಗ್ ಕನ್ಸಿರೋ ಮುಂದೆ ನಾವು ಹಂಗೆ ವಿಶ್ ಮಾಡ್ಕೋತ ನೋಡ್ತಿದ್ವಿ. ಒಂದ್ ಸಿನಿಮಾ, ಎರಡ್ ಸಿನಿಮಾ, ಮೂರ್ ಸಿನಿಮಾ ಆಗ್ತಿದ್ದಂಗೆ ಪ್ರತಿಯೊಬ್ಬರು ಪ್ರಾರ್ಥನೆನೂ ಹಂಗೆ ಇತ್ತು. ಎಲ್ಲ ಅವ್ರನ್ನ ಪ್ರೀತಿಸುವಂತ ಜೀವಿಗಳು ಎಲ್ಲರೂ ಕೇಳ್ಕೊತಿದ್ದು ಇವ್ರಿಗೊಂದು ದೊಡ್ಡ ಬ್ರೇಕ್ ಸಿಗ್ಬೇಕು ಅಂತ. ಆ ಜರ್ನಿಲಿ ಅಷ್ಟೊಂದು ಹರ್ಡಲ್ಸ್ನ ಕ್ರಾಸ್ ಮಾಡ್ಕೊಂಡು, ಅಷ್ಟು ಅವಮಾನಗಳನ್ನ ಸಹಿಸ್ಕೊಂಡು, ಅದೆಲ್ಲಾನು ಹೋರಾಟದ ಹಾದಿಯಾಗಿ ಅದನ್ನ ದಾಟ್ಕೊಂಡು daali ಅಂತ ಆದಾಗ ಎಷ್ಟು ಜನ ಇಲ್ಲಿ ಸಿಳ್ಳೆ ಹಾಕ್ತಾರೋ, ಎಷ್ಟು ಜನ ಕೇಕೆ ಹೊಡಿತಾರೋ, ಅವ್ರ ಜೊತೆ ಸೇರಿ ನಾನು ಕೇಕೆ ಹೊಡೆದಿದ್ದೀನಿ, ಕೇಕೆ ಹಾಕಿದ್ದೀನಿ. ಅನುಶ್ರೀ ಅವ್ರದ್ದು ಒಂದು ಶೋ ಬಂತು. ಆ ಶೋದಾಗ ಹೇಳ್ಕೊಳ್ಳೋ ಮುಂದೆ ಒಂದ್ ಸೆಕೆಂಡ್ ಕಣ್ಣಾಗ ನೀರು ಬಂತು. ಆ ಕಣ್ಣೀರ್ ಜೊತೆಗೆ ಜೊತೆ ಜೊತೆಗೆ ಸ್ಫೂರ್ತಿನೂ ಬಂತು. ಬಹಳ ಜನ ಬ್ಯಾಗ್ ಹಾಕೊಂಡು ವಾಪಸ್ ಊರಿಗೆ ಹೋಗ್ಬೇಕು ಅನ್ನೋವಂಥವ್ರು ಎಲ್ಲರಿಗೂ ಆ ಕನ್ಸುಗಳು ಗಟ್ಟಿಯಾಗಕ್ಕೆ daali ಜರ್ನಿ ಸ್ಫೂರ್ತಿ ಆಯ್ತು. ನಮಗ್ ನೀವುದಿಲ್ಲ, ಇದು ವಾಪಸ್ ಬಸ್ ಐತಿ, ಊರ್ ಕಡೆ ಹೋಗ್ಬಿಡೋಣ ಅಂತ ಅನ್ಕೊಂಡಿರೋರ್ಗೆಲ್ಲರಿಗೂ ಸ್ಫೂರ್ತಿ ಆಗಿದೆ. ಇಲ್ಲ, ನಾವು ನಿಂದಿರ್ಬೇಕು, ಇಲ್ಲಿ ಗಟ್ಟಿಗೆ ನಿಂತು ಒದ್ದಾಡ್ಕೊಂತ ಆದ್ರೂ ಪರವಾಗಿಲ್ಲ, ಹೋರಾಟ ಆದ್ರೂ ಪರವಾಗಿಲ್ಲ, ನಾಳೆ ದಿವಸ ನಾನೊಂದು ಸಕ್ಸಸ್ ನಾ ಕಾಣ್ತೀನಿ ಅನ್ನೋರ್ಗೆಲ್ಲರಿಗೂ daali ಸ್ಫೂರ್ತಿ ಆಗಿರ್ತಾರೆ. ಸೊ ಹೋದಲ್ಲೆಲ್ಲ ಪ್ರೀತಿನ ಗಳಿಸ್ಕೊಂಡ್ ಬಂದಿದ್ದಾರೆ, ಪ್ರೀತಿನ ಹೊತ್ಕೊಂಡ್ ಬಂದಿದ್ದಾರೆ. ಹೃದಯ ವೈಶಾಲ್ಯತೆ ತುಂಬಾ ದೊಡ್ಡದಿದೆ. ಎಲ್ಲಿ ಹೋದ್ರು ಸ್ನೇಹಿತರಿದ್ದಾರೆ. ಸಿನಿಮಾ ಕೋಟಿ ಕೋಟಿ ದುಡ್ಡು ಮಾಡಿರ್ಬೋದು, ಆ ತರ ಮಾಡಿರೋ ಸಿನಿಮಾಗಳು, ಅದಕ್ಕಿಂತ ಹೆಚ್ಚಾಗಿ ಕೋಟಿ ಕೋಟಿ ಹೃದಯಗಳನ್ನ ಗಳಿಸಿದ್ದಾನೆ. ಆ ಎಲ್ಲ ಕನ್ನಡ ಮನಸ್ಸುಗಳ ಪ್ರೀತಿ, ಕನ್ನಡ ಮನಸ್ಸುಗಳ ಆಶೀರ್ವಾದ, ನನ್ನಂತ ಕಿರಿಯನ ಪ್ರಾರ್ಥನೆ ನಿನ್ ಜೊತೆ ಸದಾ ಇರುತ್ತದೆ. ಇನ್ನೂ ದೊಡ್ಡ ಗೆಲುವಾಗ್ಲಿ, ಇನ್ನೂ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡುವಂತ. ಅವಾಗ ದೂರದಿಂದ ಸೆಲೆಬ್ರೇಟ್ ಮಾಡ್ತಿದ್ದೆ, ಇವಾಗ ಹತ್ತಿರದಿಂದ ಸೆಲೆಬ್ರೇಟ್ ಮಾಡ್ತಿದ್ದೀನಿ. ಇನ್ನು ಮುಂದೂ ಕೂಡ ಸೆಲೆಬ್ರೇಟ್ ಮಾಡ್ತೀವಿ ನಾವೆಲ್ಲರೂ ಕೂಡ. We love you. And ಇಲ್ಲಿ ಬಂದಿರುವಂತ ಎಲ್ಲರೂ ಕೂಡ, ಅಂದ್ರೆ ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಇಲ್ಲಿರುವಂತ ತುಂಬಾ ಹತ್ತಿರ, ನನಗಿಂತ ಮುಂಚೆ ತುಂಬಾ ಹತ್ತಿರದಿಂದ ನೋಡಿರುವಂತ ಸ್ನೇಹಿತರಾಗಿರ್ಬೋದು, ಸತೀಶ್ ಸರ್ ಆಗಿರ್ಬೋದು, ಪೂರ್ಣ ಆಗಿರ್ಬೋದು, ನಾಗ ಆಗಿರ್ಬೋದು, ನಮ್ಮ ಹರೀಶ್, ಎಲ್ಲರೂ ಕೂಡ ಪ್ರಾರ್ಥಿಸ್ತಾ ಇದ್ದಿದ್ದು ಒಂದು ದೊಡ್ಡ ಸಕ್ಸಸ್, ದೊಡ್ಡ ಸಕ್ಸಸ್ ಅಂತ. ಸಕ್ಸಸ್ ಇನ್ನೂ ಕಂಟಿನ್ಯೂ ಆಗ್ಲಿ. ಅಂಡ್ ಒಂದು ಕಾಮನ್ ವಿಷಯ ಸತೀಶ್ ಸರ್ಗೂ ಮತ್ತೆ ಧನು ಅವ್ರಿಗೂ ಅಂತಂದ್ರೆ, ಅವರ ಹಾದಿ ಎಷ್ಟು ಕಷ್ಟ ಆಯ್ತು ಅದು ಬೇರೆಯವ್ರ ಕಷ್ಟ ಆಗ್ಬಾರ್ದು ಅಂತ ಒಂದು ಪ್ರೊಡಕ್ಷನ್ ಓಪನ್ ಮಾಡಿದ್ರು, daali ಪಿಕ್ಚರ್ಸ್ ಮತ್ತೆ ಸತೀಶ್ ಪಿಕ್ಚರ್ಸ್. ಅವು ಎರಡು ಪ್ರೊಡಕ್ಷನ್ ಅಲ್ಲಿ ಒಳ್ಳೊಳ್ಳೆ ನಟರುಗಳು ಬಂದಿದ್ದಾರೆ, ಹೊಸ ಹೊಸ ನಿರ್ದೇಶಕರು ಬಂದಿದ್ದಾರೆ. ಆ ತರ ಇನ್ನೂ ಹೆಚ್ಚಿನ ಪ್ರತಿಭೆಗಳು ಹೊರಗೆ ಬರ್ತವೆ. ಆ ಪ್ರತಿಭೆಗಳು ಇನ್ನೂ ದೊಡ್ಡದಾಗ್ತವೆ. ಅವು ನಾಳೆ ಮುಂದೆ ಇನ್ನೊಂದು ಪ್ರೊಡಕ್ಷನ್ ಓಪನ್ ಮಾಡ್ತವೆ, ಆ ನಂಬಿಕೆ ಇದೆ. ಸೊ ಎಲ್ಲರ ಪ್ರೀತಿ, ಕನ್ನಡ ಮನಸ್ಸುಗಳ ಆಶೀರ್ವಾದ ನಿಮ್ಮಲ್ಲಿ ಇರಲಿ. And all the best. Poorna, 22ನೇ ತಾರೀಕು ನಿನ್ ಪಿಕ್ಚರ್ ರಿಲೀಸ್ ಆಗ್ತೈತಿ. ಅಂಡ್ ಪೂರ್ಣನ್ voice, Poorna is a brilliant actor. ನಾನು ಅವನ ಶಾರ್ಟ್ ಫಿಲ್ಮ್ ಟೈಮಿಂದ ನೋಡ್ಕೋತಾ ಬಂದಿದ್ದೆ. ಅವಾಗಿಂದನೂ ಇಲ್ಲಿವರೆಗೂ ಅವ್ನು ಮಾಡುವಂತ ಪ್ರತಿಯೊಂದು ಪಾತ್ರ ಕೂಡ ನಂಗೆ ಇಷ್ಟ. ಈಗ ಆತನ ವಾಯ್ಸ್ ಅಲ್ಲಿ ಈ ಸಿನಿಮಾನ ನಾನು ನೋಡ್ತೀನಿ, ನೀವು ನೋಡ್ರಿ. ಇಡೀ ತಂಡಕ್ಕೆ ಶುಭಾಶಯಗಳು. ಮತ್ತೊಮ್ಮೆ ಮಗದೊಮ್ಮೆ 22ನೇ ತಾರೀಕು ಪಿಕ್ಚರ್ ರಿಲೀಸ್ ಆಗತೈತಿ. ಒಳಗ್ ಹೋಗಮು, daali ನೋಡಮು, ಕ್ಯಾಕೆ ಹೊಡ್ಯಾಮು.
ಅಷ್ಟೇ, super, Lovely.
Thank you so much. Thank you.
ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಪ್ರತಿ ಸಲಾನು. ಅಂಡ್.